ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗ್ತದೆ? ಫೈನಲಿ ಆರಾಧನಾಗೆ ಗೊತ್ತಾಗೇ ಬಿಡ್ತಲ್ಲ ಸತ್ಯ. ಹಾಗಿದ್ರೆ ಆರಾಧನಾ ಮುಂದೆ ಮಾಡುವುದೇನು? ಈ ಕಡೆ ಸಿರಿ ಕತೆ ಏನಾಗಿದೆ? ಆರಾಧನಾ ಅಲ್ಲೂ ಕೂಡ ಫೈಟ್ ಮಾಡಬೇಕಾಗಿದೆ. ಮಹೇಶ್ ಅವ್ರಿಗೆ ಬುದ್ಧಿ ಬರುತ್ತಾ? ಏನಾಗತ್ತೆ ಈ ಕಡೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವೀಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ತುಂಬ ಬೇಜಾರು ಮಾಡ್ಕೋಬೇಕಾಗತ್ತೆ, ಅವಳಿಗೆ ತುಂಬಾ ಅವಮಾನ ಆಗುತ್ತೆ. ಅದಕ್ಕೆ ಕಾರಣ ಮಹೇಶ್ ಸರ್ ಅಂತ ಅನ್ಕೊಂಡ್ಬಿಟ್ಟಿದ್ದಾಳೆ. ಆದರೆ ಅದಕ್ಕೆ ಕಾರಣ ಮಹೇಶ್ ಸರ್ ಅಲ್ಲ, ಅಮ್ಮು ಅಂತಕ್ಕಂಥ ವಿಷಯ ಅವಳಿಗೆ ಗೊತ್ತಿಲ್ಲ. ಆದರೆ ಅಮ್ಮು ಆ ಸತ್ಯನ ರಿವೆಲ್ ಮಾಡೋಕೆ ಮುಂದಾಗ್ತಿದ್ದಾಳೆ. ನಿಜ, ಮಹೇಶ್ ಅವರು ಯಾವುದೇ ರೀತಿ ತಪ್ಪನ್ನು ಕೂಡ ಮಾಡಿಲ್ಲ ಈ ಬಾರಿ. ಆದರೂ ಕೂಡ ಅವರು ಅವಮಾನಕ್ಕೆ ಈಡಾಗಬೇಕಾಗತ್ತೆ. ಸ್ವಲ್ಪ ಸಮಯ ಆರಾಧನಾ ತಾಳ್ಮೆಯಿಂದ ಯೋಚನೆ ಮಾಡ್ಬೋದಿತ್ತು. ಆದರೆ ಅವಳು ಏನನ್ನ ಕೂಡ ವಿಚಾರಿಸದೆ ಮೊದಲೇ ಅವಳು ಮಹೇಶ್ ಸರ್ ಬಗ್ಗೆ ಗೊತ್ತಿರೋದ್ರಿಂದಾಗಿ ಅವರೇ ಮಾಡಿರ್ತಾರೆ ಅಂತ ಹೇಳಿ ಕನ್ಫರ್ಮ್ ಮಾಡ್ಕೊಂಡ್ಬಿಡ್ತಾಳೆ. ಇಲ್ವೋ, ನಿಜಾನೋ ಸುಳ್ಳು, ಮಹೇಶ್ ಸರ್ ಹೇಳ್ತಿರೋದ್ರಲ್ಲಿ ಎಷ್ಟು ಸತ್ಯ ಇದೆ ಅಂತ ಹೇಳಿ ಲಾಜಿಕಲಿ ಅವಳು ಯೋಚನೆ ಮಾಡೋಕೆ ಹೋಗೋದಿಲ್ಲ. ಲಾಜಿಕಲಿ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ ಸ್ವಲ್ಪ ಸಮಯ ಕೊಟ್ಟಿದ್ರು ಕೂಡ ಆರಾಧನಾ ಆಗ್ತಿತ್ತು. ಆದರೆ ಆರಾಧನಾ ಈ ವಿಷಯದಲ್ಲಿ ತೆಗೆದುಕೊಂಡಂಥ ತಪ್ಪು ನಿರ್ಧಾರ ಅವಳ ಬದುಕನ್ನೇ ಅಲುಗಾಡಿಸ್ತಾ ಇದೆ. ಅದಕ್ಕೆ ಕಾರಣ ಮಹೇಶ್ ಅವರ ನಿರ್ಧಾರ. ಯಾವಾಗ ಮಹೇಶ್ ಅವರು ಇಷ್ಟು ಬಾರಿ ತಪ್ಪು ಮಾಡ್ತಾ ಇದ್ರು, ಆದರೆ ಅವ್ರ ಮನೇಲಿ ಆರಾಧನಾ ಬಳಿ ನಾನು ತಪ್ಪು ಮಾಡಿಲ್ಲ, ಇಷ್ಟು ದಿನ ನಾನು ಏನು ಬೇಕಿದ್ರೂ ಮಾಡಿರಬಹುದು, ಆದರೆ ನನ್ನ ತಪ್ಪು ಮಾಡಿಲ್ಲ ಅಂತ ಹೇಳಿದ್ರು ಕೂಡ ಆರಾಧನಾ ಹಿಂದೂ ಮುಂದೂ ನೋಡ್ದೆ, ಸತ್ಯ ಏನು ಅಂತ ಅರ್ಥಕೊಳ್ಳದೆ ಮಹೇಶ್ ಅವ್ರನ್ನ ಹೊರಗಡೆ ದಬ್ಬದ್ಲೋ, ಆಗಲೇ ಮಹೇಶ್ ಅವರು ಅವಳ ಬಗ್ಗೆ ಸೇಡನ್ನು ಇಟ್ಕೊಂಡ್ಬಿಟ್ರು. ನನಗೆ ಅವಮಾನ ಮಾಡಿರೋ ಅವಳಿಗೆ ಯಾವುದೇ ಕಾರಣಕ್ಕೂ ಕೂಡ ಜೀವನದಲ್ಲಿ ನೆಮ್ಮದಿಯಾಗಿ ಇರೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿ. ಜೊತೆಗೆ ಪ್ರತಿ ಕ್ಷಣ ಮನೆಗೆ ಹೋದ್ಮೇಲೂ ಕೂಡ ಆರಾಧನಾ ಆಡಿದ್ದು ಮಾತುಗಳು, ನೀವು ಮನೇಲೂ ಕೂಡ ನೆಮ್ಮದಿ ಕೊಡಲಿಲ್ಲ, ಇಲ್ಲೂ ಕೂಡ ನನ್ನ ಮರ್ಯಾದೆ ತೆಗಿಯೋಕೆ ಬಂದಿದ್ದೀರಾ, ಇಲ್ಲೂ ಕೂಡ ಮರ್ಯಾದೆ ತೆಗಿಯೋಕೆ ತೆಗೆದ್ಬಿಟ್ರಲ್ಲ, ತಲೆ ತಗ್ಸುವಾಗ ಮಾಡಿಬಿಟ್ರಲ್ಲ, ಏನು ಹೇಳಬೇಕು ನಿಮಗೆ, ಯಾವುದೇ ಕ್ಷಣಕ್ಕೂ ಇನ್ನು ಒಂದು ಕ್ಷಣಕ್ಕೂ ಈ ಮನೇಲಿ ಇರಬಾರ್ದು ನೀವು ಅಂತ ಹೇಳಿ ದರ ದರ ಅಂತ ಎಳೆದು ತಂದು ಹೊರಗಡೆ ಬಿಟ್ಟಿದ್ದನ್ನು ಮಹೇಶ್ ಅವರು ನೆನಪು ಮಾಡ್ಕೋತಿದ್ದಾಗೆ ಅವರ ಕೋಪ ನೆತ್ತಿಗೆ ಇರ್ತದೆ. ಆದರೆ ಇಲ್ಲಿ ರೇವತಿ ಅವರು, ಅಯ್ಯೋ ಅವಳು ಏನೂ ಕೂಡ ಯೋಚನೆ ಮಾಡದೆ ಮಾಡಲ್ಲ ಅಂದಾಗ ಹಾಗಿದ್ರೆ ನಾನು ಮಾಡಿದ್ದೀನಿ ಅಂತ ಹೇಳ್ತಿದ್ದೆ, ನಾನು ಯಾವುದೇ ಕಾರಣಕ್ಕೂ ತಪ್ಪು ಮಾಡಿಲ್ಲ ಅಂತಾನೆ ವಾದ ಮಾಡ್ತಿದ್ದಾರೆ ಈ ಕಡೆ ಮಹೇಶ್ ಅವರು. ಅಯ್ಯೋ ಆದರೂ ಕೂಡ ಅವಳಿಗೆ ಏನೋ ಅರಿವಿಲ್ಲದೆ ಏನೋ ಮಾಡಿಬಿಡ್ತಾಳೆ, ಉದ್ದೇಶಪೂರ್ವಕವಾಗಿ ಖಂಡಿತ ಅವಳು ಅದನ್ನು ಮಾಡಿರಲ್ಲ ಅಂತ ರೇವತಿಯವರು ಹೇಳ್ತಿದ್ದಾರೆ. ಹಾಗಂತ ನನ್ನ ಮಗಳ ಮೇಲೆ ದ್ವೇಷ ಕಾರ್ಬೇಡಿ, ಶತ್ರುತ್ವ ಮಾಡಬೇಡಿ, ಸೇಡನ್ನು ತೀರಿಸ್ಕೋತೀನಿ ಹಾಗೆ ಹೀಗೆ ಅಂತ ಅಂತ ದೊಡ್ಡ ದೊಡ್ಡ ಮಾತುಗಳನ್ನ ಆಡಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಆ ಕಡೆ ಆರಾಧನಾಗೆ ಆ ಮನೇಲಿ ಅವಮಾನ, ಈ ಕಡೆ ಅಮ್ಮು ಮಾಡಿದ ಎಡವಟ್ಟಿಂದ ಸಾವಿತ್ರಿ ಅವರು ಮೊದಲೇ ಆರಾಧನಾ ಕಂಡ್ರೆ ಆಗ್ತಿರ್ಲಿಲ್ಲ. ಈ ಕಡೆ ಅವಳ ಜೊತೆ ಕುತ್ಕೊಂಡು ಊಟ ಮಾಡೋಕ್ಕೂ ಕೂಡ ರೆಡಿ ಇಲ್ಲ ಸಾವಿತ್ರಿ ಅವರು. ಅವಮಾನ ಮಾಡ್ತಾರೆ ಈ ಕಡೆ ಆರಾಧನಾ ಅದನ್ನ ಅವಮಾನ ಅನ್ಕೊಳ್ದೆ ಹಾಗೆ ಅವಳು ಸುಮ್ಮನೆ ಹೋಗ್ಬಿಡ್ತಾಳೆ, ಊಟ ಕೂಡ ಮಾಡ್ದೆ. ಆದರೆ ಸುಶಾಂತ್ಗೆ ಗೊತ್ತಾಗತ್ತೆ ತನ್ನ ಹೆಂಡತಿ ಊಟ ಮಾಡಿಲ್ಲ ಅಂತ. ಆಲ್ರೆಡಿ ಮಹೇಶ್ ಸರ್ ಬದಲಾಗಿದ್ದಾರೆ ಅಂತ ಅನ್ಕೊಂಡಿದ್ದೆ, ಬಟ್ ಇಂಥ ಕೆಲಸ ಮಾಡಬಾರ್ದಿತ್ತು, ನೀವೇನು ಯೋಚನೆ ಮಾಡಬೇಡಿ, ಅಪ್ಪ ಮತ್ತು ನಾನು ಯಾರೂ ಕೂಡ ನಿಮ್ಮ ಬಗ್ಗೆ ಅನ್ಕೊಳ್ಳೋದಿಲ್ಲ ತಪ್ಪನ್ನ ಅಂದಾಗ ಆರಾಧನಾ ಅತ್ತೆ ಅನ್ಕೋತಾರೆ, ಅತ್ತೆ ನನ್ನನ್ನು ಮೊದಲೇ ಒಪ್ಕೊಂಡಿರಲಿಲ್ಲ, ಈಗ ಅತ್ತೆ ಇನ್ನೇನು ತಿಳ್ಕೊಬಹುದು ಅಂತ ಹೇಳಿ ಆ ಒಂದು ವಿಷಯವಾಗಿ ಅವಳಿಗೆ ಬೇಜಾರಿತ್ತು. ಈಗ ಅದೇ ನಿಜ ಆಗೋಯ್ತು. ಇದರಿಂದಾಗಿ ಸುಶಾಂತ್ ಆರಾಧನನ ಸಮಾಧಾನ ಮಾಡಬೇಕು ಅನ್ನೋ ಕಾರಣಕ್ಕೆ ಕ್ಯಾಂಡಲ್ಸ್ ಮುಂದೆ ಊಟ ಇಟ್ಟು ಕಣ್ಮುಚ್ಚಿ ತಂದು ಸರ್ಪ್ರೈಸ್ ಕೊಡ್ತಿದ್ದಾರೆ ಆರಾಧನಾಗೆ. ಏನಿದೆಲ್ಲ ಅಂದಾಗ ನೀವು ಊಟ ಮಾಡದೆ ಬಂದ್ರಿ ಅಲ್ವಾ, ನನ್ಗೆ ಗೊತ್ತದ ನಿಮಗೆ ಹೊಟ್ಟೆ ಹಸ್ವಾಗ್ತಿತ್ತು, ಆದರೆ ಅಮ್ಮ ಊಟ ಬಿಟ್ಟು ಎದ್ದದಕ್ಕೇನೆ ನೀವು ಊಟ ಮಾಡದೆ ಬಂದಿದ್ದು. ಜೊತೆಗೆ ನಿಮಗೆ ಪೂಸಿ ಹೊಡೆದು ಊಟ ಮಾಡಿಸ್ಬೇಕಂದ್ರೆ ಹೀಗೆಲ್ಲ ಮಾಡಬೇಕಲ್ವ, ಅದು ಬಿಟ್ಟು ಸುಮ್ಮನೆ ಊಟ ಮಾಡಿ ಅಂದರೆ ನೀವು ಊಟ ಮಾಡಿಬಿಡ್ತೀರಾ ಅಂತ ಹೇಳಿ ಕೇಳ್ ಹೇಳ್ತಾನೆ. ಜೊತೆಗೆ ನೀವು ನನ್ನನ್ನು ಎಷ್ಟು ಕಾಳಜಿ ಮಾಡ್ತೀರಾ, ಎಷ್ಟು ಪ್ರೀತಿ ಮಾಡ್ತೀರಾ, ಇದು ಎಲ್ಲವೂ ನನಗೆ ಅರ್ಥ ಆಗ್ತದೆ, ಆದರೆ ನನಗೂ ಹೇಳ್ಕೋಬೇಕು ಅನಿಸುತ್ತೆ, ಬಟ್ ಹೇಳ್ಕೊಳ್ಳೋಕೆ ಆಗ್ತಿಲ್ಲ ಅಂತ. ಫೈನಲಿ ಮುದ್ದು ಮುದ್ದು ಪೆದ್ದು ಪೆದ್ದು ಜೋಡಿಗಳಾಗಿ ಪ್ರೀತಿ ಮಾಡ್ತಾ ಊಟ ಮಾಡಿಸ್ತಿದ್ದಾರೆ ಸುಶಾಂತ್ ಅವರು. ನಂತರ ಈ ಕಡೆ ಆರಾಧನಾ ಆಕಾಶ ನೋಡ್ತಾ ನಿಂತಿರ್ಬೇಕಿದ್ರೆ ಅಲ್ಲಿಗೆ ಅಮ್ಮು ಬರ್ತಾಳೆ. ಅಮ್ಮು ಬಂದಿದ್ದೆ ನೋಡಿದ್ಯಾ ಏನಾಯಿತು ಅಂತ. ಅಪ್ಪ ಮತ್ತೆ ನಿನ್ನ ಗಂಡ ನಿನ್ನ ಪರ ನಿಂತ್ಕೋಬಹುದು, ಆದರೆ ಮೊದಲೇ ಅಮ್ಮ ನಿನ್ನನ್ನು ಹುರಿದು ಬೀಳ್ತಾ ಇದ್ರು. ಆದರೆ ಈ ಒಂದು ಘಟನೆ ಇನ್ನೆಂದೂ ಕೂಡ ನೀನು ಅಮ್ಮನ ಮನಸ್ಸಲ್ಲಿ ಜಾಗ ಗಿಟ್ಟಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾರೆ. ಸುಮ್ಮನೆ ನನ್ನ ಮನ್ಸಿಗೆ ಬೇಜಾರಿದೆ, ದಯವಿಟ್ಟು ಮಾತಾಡಬೇಡ, ನನಗೆ ಕೋಪ ಬರೆಸ್ಬೇಡ, ಸುಮ್ಮನೆ ಇಲ್ಲಿಂದ ಹೊರಟು ಹೋಗು, ನನಗೆ ಸೈಲೆನ್ಸ್ ಬೇಕು, ನನಗೆ ಪ್ರೈವಸಿ ಬೇಕು ಅಂತ ಆರಾಧನಾ ಕೇಳ್ತಿದ್ರು. ಯಾಕೆ ಈ ಅಮ್ಮು ಏನು ಅಂತ ಗೊತ್ತಾಯ್ತಾ ನಿನಗೆ? ಇಷ್ಟೆಲ್ಲ ಹಾರಾಡ್ತಿದ್ದೆ, ಈಗ ಏನಾಯಿತು? ಅವಮಾನ, ಇದಕ್ಕೆಲ್ಲ ಬೇಕಿತ್ತ ನಿನಗೆ? ಇದು ಎಲ್ಗೂ ಹೇಗಾಯಿತು ಅಂತ ಗೊತ್ತಾ? ಹೋ ಹೌದು, ಯಾಕೆಷ್ಟು ಬೇಜಾರು ಮಾಡ್ಕೊಂಡಿದ್ಯಾ? ಅವ್ರೇ ನಿನ್ನ ಸ್ವಂತ ಅಪ್ಪ ಅಲ್ಲ ಅಲ್ವಾ? ಸ್ವಂತ ಅಪ್ಪ ಅಲ್ಲ ಅಂದಮೇಲೆ ಯಾಕಷ್ಟು ಬೇಜಾರು ಮಾಡ್ಕೋಬೇಕು ನೀನು? ನಿನಗೊಂದು ಸತ್ಯ ಗೊತ್ತಾ? ಮಹೇಶ್ವರು ನಾನು ಮಾಡಿಲ್ಲ ಮಾಡಿಲ್ಲ ಅಂತ ಹೇಳ್ತಿದ್ರಲ್ವ, ಖಂಡಿತ ನಿಜ, ಇದನ್ನು ಮಾಡಿದ್ದು ಅವರಲ್ಲ, ಇದು ನನ್ನ ಕೈ ಚೊಳ್ಕ, ಆ ಬ್ಯಾಗ್ಗೆ ಒಡವೆ ಇಟ್ಟು ಕಳಿಸಿದ್ದೆ ನಾನು ಅಂತ ಹೇಳ್ತಾರೆ. ಇದರಿಂದ ಆರಾಧನೆಗೆ ಶಾಕ್ ಆಗುತ್ತೆ, ಗೊತ್ತಾಯ್ತಾ ಈ ಅಮ್ಮು ಎಂಥವಳು ಅಂತ. ಅಂತದ್ದಾಗಿ ಈ ಪಾಪಿ, ನೀನು ಒಂದು ಮನುಷ್ಯ, ನೀನು ಈ ಲೆವೆಲ್ಗೆಲ್ಲ ಇಳಿದು ನಡ್ಕೋತೀಯ ನೀನು? ಮಹೇಶ್ ಸರ್ ಪಾಪ ತಪ್ಪು ಮಾಡ್ದೆ ನನ್ನ ಕೈಯಿಂದಾನೆ ಅವ್ರನ್ನ ಮನೆಯಿಂದ ದಬ್ಬೋ ಹಾಗೆ ಮಾಡಿಬಿಟ್ಟಿಯಲ್ಲ, ನನಗೆ ಪಾಪ ಬರ್ಸ್ಬಿಟ್ಟಿಯಲ್ಲ, ಏನು ಹೇಳಬೇಕು ಪಾಪಿ, ಯಾಕೆ ಇದನ್ನೆಲ್ಲ ಮಾಡಿದೆ ಅಂತ ಕೇಳ್ತಿದ್ರೆ, ಯಾಕೆ ಅಂದರೆ ಫನ್ಗೋಸ್ಕರ ಮಾಡಿದೆ, ಎಷ್ಟು ಜಾಯ್ಮೆಂಟ್ ಇತ್ತು ಗೊತ್ತಾ, ಸಖತ್ತಾಗಿ ಎಂಜಾಯ್ ಮಾಡಿದ್ದೀನಿ, ಸಖತ್ತಾಗಿ ಫನ್ ಇತ್ತು ಅಂತ ಹೇಳಿ ಮತ್ತೊಬ್ರು ಖುಷಿ ಕಷ್ಟದಲ್ಲಿ ಖುಷಿಯನ್ನು ಪಡ್ತಿದ್ದಾಳೆ. ಗೊತ್ತಾಯ್ತಾ ಈ ಅಮ್ಮು ಬೇಕಿದ್ರೆ ಏನು ಬೇಕಿದ್ರು ಮಾಡ್ತಾಳೆ ಅಂತ. ಅಂಥದ್ದಾಗಿ ಏನು ಬೇಕಿದ್ರು ಮಾಡ್ತಾಳೆ ಅಂದರೆ ಏನಕ್ಕ ಅಂತ ಹೇಳಿ ಸುಶಾಂತ್ ಬರ್ತಾನೆ. ಸುಶಾಂತ್ ಬರ್ತಿದ್ದಾಗ ಈ ಕಡೆ ಅಮ್ಮು ಅದ್ರೋಗ್ಬಿಡ್ತಾಳೆ, ಏನದು ಸಿಕ್ಕಾಕೊಂಡಲ್ಲ ಅಂತ. ಏನಕ್ಕ ಹೇಳ್ತಿದ್ದೆ, ಅಮ್ಮು ಅಂದರೆ ಏನು ಬೇಕಿದ್ರು ಮಾಡ್ತಾಳೆ ಗೊತ್ತಾಯ್ತಾ ಅಂದಾಗ, ಅಯ್ಯೋ ಅದು ಹಾಗಲ್ಲ ಸುಶಾಂತ್, ಆರಾಧನಾ ತುಂಬ ಬೇಜಾರು ಮಾಡ್ಕೊಂಡಿದ್ಲಲ್ವಾ, ಅದಕ್ಕೋಸ್ಕರ ಅವಳನ್ನ ನಗಸ್ದೆ, ಅದಕ್ಕೋಸ್ಕರ ಹೇಳಿದೆ ಅಷ್ಟೇ, ನಕ್ಕದ್ಲಲ್ವಾ ನಗಲ್ಲ ಅಂತ ಹೇಳ್ತಿದ್ದವಳು. ನನಗೆ ಅಮ್ಮ ತುಂಬ ಬೇಜಾರು ಮಾಡ್ಕೋತಾಳೆ, ಅಲ್ಲಿ ಸಮಾಧಾನ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಎಲ್ಲಿ ಬಂದು ಸಮಾಧಾನ ಮಾಡೋಣ ಅಂತ. ಯಾಕಂದರೆ ಅಮ್ಮ ಊಟ ಮಾಡದೆ ಎದ್ದೋದ್ರಿಂದ ಇವಳಿಗೆ ತುಂಬ ಬೇಜಾರಾಗಿರತ್ತಲ್ವ, ಅದಕ್ಕೆ ಸಮಾಧಾನ ಮಾಡಿ ಹೋಗೋಣ ಅಂತ ಬಂದೆ. ಆದರೆ ಅಮ್ಮನ ಮುಂದೆ ಈ ರೀತಿ ನಡ್ಕೊಳ್ಳೋಕ್ಕಾಗಲ್ಲ, ನನ್ನ ತಮ್ಮ ನನ್ನ ತಮ್ಮನ ಹೆಂಡತಿ, ನೀವು ನಿಮ್ಮ ಹತ್ರ ನಾನು ಆ ರೀತಿ ಎಲ್ಲ ಸಾಧಿಸೋಕ್ಕಾಗತ್ತಾ, ನೀವಿಬ್ಬರು ಖುಷಿಯಾಗಿರಬೇಕು ಅನ್ನೋದೇ ನನ್ನ ಆಸೆ ಅಂದಾಗ, ಅಯ್ಯೋ ಅಕ್ಕ ಅಪ್ಪ ಮಾತ್ರ ನಾನು ಮಾತ್ರ ಆರಾಧನಾ ಅವ್ರಿಗೆ ಇರೋದು ಅಂದ್ಕೊಂಡಿದ್ವಿ, ಆದರೆ ನೀನು ಇಷ್ಟು ಕಾಳಜಿ ಮಾಡ್ತಿದ್ಯಲ್ಲ, ನಂಗೆ ತುಂಬಾ ಖುಷಿ ಆಯಿತು ಅಂತ ಹೇಳ್ತಾರೆ. ನಂತರ ಈ ಕಡೆ ಆರಾಧನನ ಕರ್ಕೊಂಡು ಸುಶಾಂತ್ ಹೋಗ್ತಾ ಇದ್ರೆ ಈ ಕಡೆ ಕಣ್ಣು ಕಣ್ಣಲ್ಲೇ ಇಬ್ಬರು ಕೂಡ ಯುದ್ಧ ಸಾರ್ಕೋತಿದ್ದಾರೆ ಅಮ್ಮು ಮತ್ತು ಆರಾಧನಾ. ಆದರೆ ಆ ಕಡೆ ಸಿರಿ ಪಾರ್ಟಿಗೆ ಹೋಗ್ತಿದ್ದಾಳೆ. ಎಲ್ಲಿಗೆ ಹೋಗ್ತಿದ್ಯಾ ನೋಡಿ, ನಿಮ್ಮ ಮಗಳು ಎಲ್ಲೆಲ್ಲೋ ಹೋಗ್ತಿದ್ದಾಳೆ, ಹಾಳು ಬೀಳ್ತಿದ್ದಾಳೆ ಅಂತಿದ್ದಾಗೆ ಏನಮ್ಮ, ನಾನು ನನ್ನ ಫ್ರೆಂಡ್ ಮನೆಗೆ ಪಾರ್ಟಿಗೆ ಹೋಗ್ತಿದ್ದೀನಿ, ನಿನ್ನ ಮಗಳ ಥರ ನಾನೇನು ಹಾಳಾಗೋಗಿಲ್ಲ, ಎಲ್ಲೋ ಹೋಗಿ ಸಿಕ್ಕಾಕೊಂಡಿಲ್ಲ, ನಿನ್ನ ಥರ ಗಂಡ ಬಿಟ್ಟ ಮೇಲೆ ಮದುವೆ ಆಗಿಲ್ಲ, ನೀನೇನು ಹೇಳೋದು ನನ್ನ ಹತ್ರ ಅಂತ ಹೇಳ್ತಿದ್ರೆ ನೋಡಿದ್ರೆ ಎಷ್ಟು ಹೆಚ್ಕೊಂಡಿದ್ದಾಳೆ, ಹಾಳಾಗ್ಬಿಡ್ತಾಳೆ ಅಂದಾಗ ನನ್ನ ಮಗಳು ಏನೂ ಹಾಳಾಗೋದಿಲ್ಲ, ಮೊದಲು ಹೋಗಿ ನಿನ್ನ ಮಗಳಿಗೆ ಬುದ್ಧಿ ಹೇಳು, ತಪ್ಪು ಮಾಡದೇ ಇರೋರ್ನೆಲ್ಲ ಕಳ್ಳರು ಅಂತ ಹೇಳಿ ಮನೆ ಬಿಟ್ಟು ತಪ್ತಾರಲ್ಲ, ಅವಳಿಗೆ ಬುದ್ಧಿ ಹೇಳಬೇಕು, ಅವಳಿಗಿಲ್ಲ ವ್ಯಕ್ತಿತ್ವ, ನೀನೇ ನನ್ನ ಮಗಳಿಗೆ ಹೇಳೋದು ಅಂತ ಮಹೇಶ್ ಅವರು ಹೇಳ್ತಿದ್ದಾರೆ. ನಂತರ ಏನಿದೆಲ್ಲ ಅಂತ ಕೇಳ್ತಿದ್ದಾಗೆ ಅಪ್ಪ ದುಡ್ಡು ತಗೋ, ನಾನೊಂದು ಹುಡುಗನ ತುಂಬ ಪ್ರೀತಿ ಮಾಡ್ತಿದ್ದೀನಿ, ಆರಾಧನೆಗಿಂತ ರಿಚೆಸ್ಟ್, ನಾನು ಅವನು ಮದುವೆ ಆದಮೇಲೆ ಫಾರಿನಲ್ಲಿ ಹೋಗಿ ಸೆಟಲ್ ಆಗಬೇಕು ಅಂದ್ಕೊಂಡಿದ್ವಿ, ಅವ್ನಿಗಿಂತ ದೊಡ್ಡ ದೊಡ್ಡ ಕಂಪ್ನಿ ಇದೆ ಗೊತ್ತಾ, ಎಷ್ಟೆಲ್ಲ ಟರ್ನ್ ಓವರ್ ಇದೆ ಗೊತ್ತಾ, ಜೊತೆಗೆ ಅವನು ನನ್ನ ಜೊತೆಗೆ ನಮ್ಮ ಪೇರೆಂಟ್ಸ್ನ ಕೂಡ ಸಾಕ್ತೀನಿ ಅಂತಿದ್ದಾರೆ, ನೀನೇನು ವರಿ ಮಾಡ್ಕೋಬೇಡ ಅಪ್ಪ, ಅವನೇ ಇದನ್ನು ದುಡ್ಡು ಕೊಟ್ಟಿದ್ದು, ತಗೋ ಇದನ್ನು ಇಟ್ಕೋ, ಇನ್ನು ಮುಂದೆ ನಿನ್ನ ಖರ್ಚಿಗೆ ನಾನೇ ದುಡ್ಡು ಕೊಡ್ತೀನಿ, ನಿನ್ನನ್ನು ನಾನೇ ತುಂಬ ಚೆನ್ನಾಗಿ ನೋಡ್ಕೋತೀನಿ. ಆರಾಧನೆ ಏನು, ಅದ್ರ ಅಪ್ಪ ನಾನು ಮದುವೆ ಆಗ್ತೀನಿ, ಅದ್ರ ಅಪ್ಪ ಶ್ರೀಮಂತರ ಜೊತೆ ಇರ್ತೀನಿ ಅಂತ ಹೇಳ್ತಿದ್ದಾರೆ. ಏನಮ್ಮ ಹೇಳ್ತಿದ್ಯಾ ನೀನು, ನಿಜವಾಗ್ಲೂ ಶ್ರೀಮಂತನ ಅಂದಾಗ ಏನು ಅನ್ಕೊಂಬಿಡಿದ್ಯಾ ಅಪ್ಪ ನಿನ್ನ ಮಗಳನ್ನ ನೀನು ಆ ರೀತಿಯೆಲ್ಲ ನೆಗ್ಲೆಕ್ಟ್ ಮಾಡಬೇಡ, ಈಗ ನಾನು ಅದೇ ಪಾರ್ಟಿಗೆ ಹೋಗ್ತಿರೋದು, ಅವನ ಪಾರ್ಟಿಗೆನೆ ಹೋಗಿ ಬರ್ತೀನಿ ಅಂತ ಹೇಳ್ತಿದ್ರೆ ಈ ಕಡೆ ನಂಬಿಕೆ ಬರ್ತಿಲ್ಲ, ಅವ್ನು ಒಳ್ಳೆಯವನೇ ಕೆಟ್ಟವನ, ನನ್ನ ಮಗಳು ಹಾಳಾಗ್ಬಿಡ್ತಾಳೆ ಅನ್ನೋ ಯೋಚನೆ. ರೇವತಿ ಅವ್ರಿಗಾದ್ರೆ ಕೈ ತುಂಬ ಕಾಸು ಬಂದಿದೆ, ನನ್ನ ಮಗಳ ಮೇಲೆ ನಂಬಿಕೆ ಇದೆ ಅಂತ ಹೇಳಿ ಮಹೇಶ್ ಅವರು ಹಾರಾಡ್ತಿದ್ದಾರೆ. ಆದರೆ ಆ ವ್ಯಕ್ತಿ ನಿಜವಾಗ್ಲೂ ಒಳ್ಳೆಯವನಲ್ಲ, ಹೆಣ್ಮಕ್ಳನ್ನ ಮಾರಾಟ ಮಾಡೋನು. ಆಲ್ರೆಡಿ ಸ್ಕೆಚ್ ಹಾಕೊಂಡು ಇವತ್ತೇ ಸಿರಿನ ಮಾರಾಟ ಮಾಡಬೇಕು ಅಂತ ಸ್ಕೆಚ್ ಹಾಕೊಂಡಿದ್ದಾರೆ. ಒಂದು ರಾಕ್ಷಸರ ಪಾಶದ ಒಳಗಡೆ ಸಿಕ್ಕಾಕೊಂಡಿರೋ ಸಿರಿನ ಕಾಪಾಡೋದು ಯಾರಪ್ಪ? ಫೈನಲಿ ಮಹೇಶ್ ಮತ್ತೆ ಆರಾ ರೇವತಿ ಅವರು ಇಬ್ಬರು ಕೂಡ ಆರಾಧನಾ ಬಳಿಗೆ ಹೋಗ್ಬೇಕಾಗಿದೆ. ಆಗಿದ್ರೆ ಆರಾಧನಾ ಕಾಪಾಡ್ತಾಳ? ಹೀಗೆ ಕಾಪಾಡ್ತಾಳ? ಅಷ್ಟು ಸುಲಭ ಅಲ್ಲ ಆ ರಾಕ್ಷಸರಿಂದ ತನ್ನ ತಂಗಿನ ಬಿಡಿಸ್ಕೊಂಡು ಬರೋದು. ಆದರೆ ಆರಾಧನಾ ಅಡೆತಡೆಗಳೆಲ್ಲನೂ ಕೂಡ ಎದುರಿಸಿ ತನ್ನ ತಂಗಿಯನ್ನ ಕಾಪಾಡಿಕೊಂಡು ಬಂದೇ ಬರ್ತಾಳೆ. ಆದರೆ ಅದು ಹೇಗಿರತ್ತೆ ಅನ್ನೋದನ್ನ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡಬೇಕಾಗತ್ತೆ. ಅದಕ್ಕೂ ಮೊದಲು ಈ ಕಡೆ ಆರಾಧನಾ ಬಳ್ಳಂ ಬೆಳಗ್ಗೆನೆ ರಂಗೋಲಿ ಹಾಕ್ತಿದ್ರೆ ಈ ಕಡೆ ಜಿಮ್ಗೆ ಹೋಗಬೇಕು ಅಂತ ಹೊರಗಡೆ ಬಂದಂಥ ಅಮ್ಮು ಸ್ವಲ್ಪ ರೇಗ್ಸಿ ಮಜಾ ತಗೊಳ್ಳೋಣ ಅಂತ ಏನು ರಂಗೋಲಿ ಬಿಡ್ತಿದ್ಯಾ, ಅತ್ತೆ ಮನ್ಸನ್ನ ಗೆಲ್ಲೋದಕ್ಕೆ ಅಷ್ಟು ಸುಲಭ ಅಂದ್ಕೊಂಡಿದ್ಯಾ? ಪಾಪ ಎಷ್ಟೆಲ್ಲ ಸರ್ಕಸ್ ಮಾಡಬೇಕು, ಕಂಪ್ನಿಯ ಹಾಗೆ ಹೀಗೆ ಕಟ್ತೀನಿ ಅಂತಿದ್ದೆ ನನ್ನ ತಮ್ಮನ ಜೊತೆ ಸೇರಿಕೊಂಡು, ಆದರೆ ಒಂದು ತಾಳಿ ನಿನ್ನ ರಂಗೋಲಿ ಬಿಡೋ ಹಾಗೆ ಮಾಡಿಬಿಡ್ತಲ್ಲ, ಅಯ್ಯೋ ಪಾಪ ಅಂತ ಹೇಳಿ ಈ ಕಡೆ ರಂಗೋಲಿ ಮೇಲೆ ನೀರನ್ನು ಚೆಲ್ಲಿ ಹಾಳು ಮಾಡ್ತಿದ್ದಾಳೆ. ತಕ್ಷಣ ಇಲ್ಲಿ ಹೋಗ್ತಿದ್ದಾಗೆ ಈ ಕಡೆ ಆರಾಧನಾ ಚಿಟ್ಕಿ ಹೊಡೆದು ಅಮಲ ಅಂತ ಕರೀತಿದ್ದಾಗೆ ನನ್ನೇ ಅಮಲ ಅಂತ ಕರೆಯೋಷ್ಟು ತಾಕತ್ತ ನಿನಗೆ ಅಂತ ಕೇಳ್ತಿದ್ರೆ ಯಾವ ದೊಣ್ಣೆ ನಾಯಕಿ ಅಂತ ನಿನಗೆ ಹೆದರ್ಕೋಬೇಕು, ನಿನ್ನನ್ನು ಹಾಗೆ ಕರೆಯೋದೆ, ಪಾಪ ಜಲಸಾಗೋಯ್ತು ಅಲ್ವಾ ನಿನಗೆ, ನಾನು ರಂಗೋಲಿ ಬಿಟ್ಟು ಅತ್ತೆ ನನ್ನ ಮನಸ್ಸನ್ನು ಗೆದ್ದು ಬಿಟ್ರೆ ಏನಪ್ಪ ಮಾಡೋದು ಅಂತ.
ಖಂಡಿತ ಯಾವತ್ತೇ ನನ್ನನ್ನು ಅಡುಗೆ ಮನೆಯಿಂದ ಹೊರಗಡೆ ಹಾಕಿದಾರೋ ಅವರೇ ನನ್ನನ್ನು ಅಡುಗೆ ಮನೆ ಕರೆಯೋ ಹಾಗೆ ಮಾಡೇ ಮಾಡ್ತೀನಿ. ಹೆಚ್ಚಿಗೆ ನಿನ್ನ ದರ್ಬಾರ್ ನಡೆಯೋದಿಲ್ಲ, ದರ್ಬಾರ್ ನಡೆಯುತ್ತೆ ಅಂತಲೂ ಕೂಡ ಅನ್ಕೋಬೇಡ ಅಂತ ಹೇಳಿ ತಿರುಗೇಟನ್ನು ಕೊಡ್ತಿದ್ರೆ ಈ ಕಡೆ ಅಮ್ಮು, ನನಗೆ ಯಾವ ಭಯ ನೀನು ಕಂಡ್ರೆ ಅಂತಿದ್ರೆ ಭಯನೇ, ಭಯ ಇರೋದಕ್ಕೆ ತಾನೇ ಇಷ್ಟೆಲ್ಲ ಮಾಡಿದ್ದು. ಪಾಪ ಜಿಮ್ಗೆ ಹೋಗಿ ನೀರು ಇಳ್ಸೋಣ ಬೆವರು ಇಳ್ಸೋಣ ಅಂತ ಅಂದ್ಕೊಂಡಿದ್ದೆ, ಪಾಪ ಇಲ್ಲೇ ಬೆವರು ಇಳಿತಿದೆ. ಪಾಪ ನೀರು ಬೇಕಾ, ನೀರು ಕೊಡ್ಲಾ? ಪಾಪ ಇರೋ ನೀರನ್ನೂ ಕೂಡ ಕೆಳಗಡೆ ಚೆಲ್ಲಿ ಹಾಳು ಮಾಡಿಬಿಟ್ಟೆ. ನಿನ್ಗೇನು ಬರುತ್ತೆ? ಒಬ್ಬರನ್ನ ಕಳ್ಳ ಆಪಾದನೆ ಹೋಗ್ಸ್ ಹೊರ್ಸೋದು, ಜೊತೆಗೆ ಇಲ್ಲದೆ ಇರೋದನ್ನು ಹೇಳೋದು, ಜೊತೆಗೆ ಈ ರೀತಿ ಅದು ಇದನ್ನು ಹಾಳು ಮಾಡೋದು, ಸುಳ್ಳು ಹೇಳೋದು, ಇದನ್ನು ಬಿಟ್ಟು ಬೇರೆ ಏನಾದರೂ ಬರುತ್ತಾ ನಿನಗೆ ಅಂತ ಹೇಳಿ ಜಬರ್ದಸ್ತಾಗಿ ತಿರುಗೇಟನ್ನು ಕೊಡ್ತಾ ಅಮ್ಮು ಮದನ ಇಳಿಸ್ತಿದ್ದಾಳೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡಿ.